ಯಾಕೆ ಅಂದರೆ ಅವ್ರು ನಾನೇನು ಅವ್ರು ಯಾರು? ನಾನು ಯಾಕೆ ಹೇಳ್ಬೇಕು ಅವನಿಗೆ? ಏನು ವಿಷಯ ಇದು?
ವೈಟ್ಫೀಲ್ಡ್ ಭಾಗದಲ್ಲಿ ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೆರೆ ಅಂಗಳ ಮತ್ತು ರಾಜಕಾಲುವೆಗಳನ್ನು ರಾಮಗೊಂಡನಹಳ್ಳಿ ಗೋಪಾಲಯ್ಯ ಎಂಬುವವರು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಬೃಹತ್ ಕಟ್ಟಡಗಳನ್ನು ನಿರ್ಮಾಣ ಮಾಡಿರುತ್ತಾರೆ ಎಂದು ಆರೋಪಿಸಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಕಾರ್ಯಕರ್ತರು ಶೀಲವಂತನ ಕೆರೆ ಬಳಿ ಪ್ರತಿಭಟನೆ ನಡೆಸಿದರು.
ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧವಾಗಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಿಕ್ಸ್ ಟು ಸೆವೆನ್ ಈ ಥರ ನೋಡಿ, ಇಲ್ಲಿ ಇಲ್ಲೇ ನೋಡ್ತಾ ಇದ್ದೀರಾ.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ಮಾತನಾಡಿ, ಗೋಪಾಲಯ್ಯ ಎಂಬುವವರು ಸರ್ಕಾರಿ ಜಾಗಗಳನ್ನು ಒತ್ತುವರಿ ಮಾಡಿಕೊಂಡು ಜಿ ಪ್ಲಸ್ ತ್ರೀ ಕಟ್ಟಡಕ್ಕೆ ಅನುಮತಿ ಪಡೆದು ಜಿ ಪ್ಲಸ್ ಸಿಕ್ಸ್ ಮತ್ತು ಜಿ ಪ್ಲಸ್ ಸೆವೆನ್ ಕಟ್ಟಡ ಅನುಮತಿ ಇಲ್ಲದೆ ಅಕ್ರಮವಾಗಿ ಕಟ್ಟಿರುತ್ತಾರೆ.
ಈ ಬಿ ಬಿ ಎಂ ಪಿ ಲಿಮಿಟಲ್ಲಿ ಅವರಿಗೆ ಕೊಡಬೇಕಾಗಿರೋ ಅಂತಹ ಒಂದು ಅನುಮೋದನೆ ಇರ್ತಕ್ಕಂಥದ್ದು ಜಿ ಫೋರ್ ಪ್ಲಸ್ಸು ತ್ರೀನೋ ಫೋರೋ ಇದೆ. ಆದರೆ ಇವತ್ತು ಇಲ್ಲಿ ಆರು ಫ್ಲೋರು, ಏಳು ಫ್ಲೋರು, ಅದರಲ್ಲಿ ವಾಣಿಜ್ಯ ಕಟ್ಟಡಗಳು ಈ ಥರ ಭಾಳಷ್ಟು ಇಲ್ಲಿ ನಡೀತಾ ಇದೆ. ಇಲ್ಲಿನ ಏನು ನಮ್ಮ ಈ ಅಗ್ದೂರ್ ವಾರ್ಡಲ್ಲಿ, ವೈಟ್ ಫೀಲ್ಡು, ಅಗ್ದೂರ್ ವಾರ್ಡು, ಗರುಡಾಚಾರ್ಪಾಳ್ಯ ವಾರ್ಡು, ಈ ಭಾಗದಲ್ಲಿ ಭಾಳಷ್ಟು ಅಕ್ರಮಗಳು ನಡೀತಾ ಇದ್ದಾವೆ.
ಇದರ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯಿಸಿದರು.
ಈ ಬಗ್ಗೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇರೋದು ನಮಗೆ ತುಂಬ ಬೇಸರ ಆಗ್ತಾ ಇದೆ. ಈಗ ನಾವು ಹೇಳ್ತಾ ಇದ್ದೀವಿ, ಕಾನೂನು ಚೌಕಟ್ಟಿನಲ್ಲಿ ಏನು ಕ್ರಮ ತೆಗೆದುಕೊಳ್ಬೇಕು ಅದು ತಗೊಳ್ಳಿ ಅನ್ನೋದು ನಮ್ಮ ಪ್ರಶ್ನೆ.
ಅಂತ ನಾವು ಹೇಳ್ತಾ ಇದ್ದೀವಿ.
ಯಾಕಂದರೆ ಸರ್ಕಾರಿ ಭೂಮಿನ ಉಳಿಸ್ಬೇಕಂತಹ ಅಧಿಕಾರಿಗಳು ಈಗ ಸುಮ್ಮನೆ ಏನು ಗೊತ್ತಿಲ್ಲದ ರೀತಿಯಲ್ಲಿ ಕಾಣು ಕಾಣದ ರೀತಿಯಲ್ಲಿ ಇದ್ದಾರಲ್ಲ, ಇದು ಉದ್ದೇಶ ಏನು, ಇದರ ಒಂದು ಹಿನ್ನೆಲೆ ಏನು ಅನ್ನೋದು ನಮಗೊಂದು ಎಲ್ಲ ಒಂದು ಕಡೆ ಇವರು ಕೂಡ ಏನು ಶ್ರೀಮಂತರ ಪರವಾಗಿ ಮತ್ತು ಏನು ಹೊರಗಡೆಯಿಂದ ಬಂದ ಅಂಥ ಬಿಲ್ಡರ್ಗಳ ಜೊತೆ ಶಾಮೀಲಾಗಿ ಇವರು ಕೂಡ ನೇರವಾಗಿ ಅವ್ರಿಗೆ ಸಹಕಾರ ನೀಡೋ ಕಾರಣಕ್ಕಾಗಿಯೇ ಇವತ್ತು ರಾಜಾರೋಷವಾಗಿ ಇಂಥ ಒಂದು ಬೃಹತ್ ಕಟ್ಟಡಗಳು ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇದೆ. ನಾವು ಹೇಳ್ತಾ ಇದ್ದೀರಿ, ಈ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ಕೊಂಡು ನಾವು ಹೇಳ್ತಾ ಇದ್ದೀವಿ, ನೀವೇನು ಕಾನೂನು ರೀತಿಯಲ್ಲಿ ಏನು ಕ್ರಮ ತೆಗೆದುಕೊಳ್ಬೇಕು ಅದು ತಗೊಳ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಅಷ್ಟೇ. ಅಷ್ಟು ಬಿಟ್ಟು ಬೇರೆ ನಮ್ಮ ಉದ್ದೇಶ ಏನಿಲ್ಲ. ಅವರು ಸರ್ಕಾರಕ್ಕೆ ಎಲ್ಲ ರೀತಿಯಲ್ಲೂ ಟ್ಯಾಕ್ಸು ಇನ್ನೊಂದು ಮತ್ತೊಂದು ಕಟ್ಟಿ ಸರಿಯಾದ ರೀತಿಯಲ್ಲಿ ಪ್ಲಾನ್ ಅಪ್ರೂವಲ್ ತಗೊಂಡು ಕಟ್ಟೋದು ಆದರೆ ಕಟ್ಟಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಸರ್ಕಾರಕ್ಕೆ ವಂಚಿಸಿ ಲಕ್ಷಾಂತರ ರೂಪಾಯಿ ಕಟ್ಟಬೇಕಾದಂತಹ ತೆರಿಗೆ ಹಣ ಕಟ್ಟದಿರಾನೆ ಪ್ಲಾನ್ ಅಪ್ರೂವಲ್ ತೆಗೆದುಕೊಳ್ತಾರೆ, ಅಕ್ರಮ ಕಟ್ಟೋದಕ್ಕೆ ನೀವು ಕ್ರಮ ತಗೊಳ್ಳೋದಕ್ಕೆ ನಿಮ್ಗೇನು ತೊಂದರೆ ಅನ್ನೋದು ನಮ್ಮ ಪ್ರಶ್ನೆ. ಅದ್ರ ಜೊತೆಯಲ್ಲಿ ಇವತ್ತು ಈ ನೋಡಿ ಈ ಭಾಗದಲ್ಲಿ ಕೆರೆ ಅಂಗಳನ್ನೆಲ್ಲ ಒತ್ತುವರಿ ಮಾಡಿಕೊಂಡು ರಾಜಕಾಲುವೆಗಳನ್ನ ಒತ್ತು ಮಾಡಿಕೊಂಡು ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಈ ಬಗ್ಗೆ ನಾವು ಸುಮಾರು ಸರಿ ನಾವು ಎ ಡಬ್ಲ್ಯೂ ಎನ್ ಖುದ್ದಾಗಿ ಈಗ ಜಾಯಿಂಟ್ ಕಮಿಷನರ್ಗೆ ಅರ್ಜಿ ಕೊಟ್ಟಿದ್ದೀವಿ. ಈಗಾಗಲೇ ಅವ್ರಿಗೆ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತೇಳಿ ವರದಿ ಕಟ್ಟಿದ್ದಾರೆ. ಆದರೆ ಇವರು ಪ್ರತಿ ಸಾರಿ ಹೋದಾಗ ನಾನು ಆ ಮೀಟಿಂಗಲ್ಲಿದ್ದೀನಿ, ನಾನು ಈ ಮೀಟಿಂಗಲ್ಲಿದ್ದೀನಿ, ನನಗೆ ಅಲ್ಲಿ ಕೆಲಸ ಇದೆ, ಇಲ್ಲಿ ಕೆಲಸ ಇದೇ ನೆಪ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ ಸರ್ಕಾರಿ ಅಧಿಕಾರಿಗಳಿಗೆ, ಇದ್ರ ಬಗ್ಗೆ ನೀವೇನೋ ನಿರ್ಲಕ್ಷ್ಯ ವಹಿಸಿದಲ್ಲಿ ಮುಂದಿನ ದಿನಗಳಲ್ಲಿ ನಾನು ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ. ಅದರ ಜೊತೆಯಲ್ಲಿ ಈ ಎಲ್ಲ ಏನು ನಮ್ಮ ವೈಟ್ ಫೀಲ್ಡ್ ಭಾಗದಲ್ಲಿರ್ತಕ್ಕಂತಹ ಎಲ್ಲ ನಮಗೆ ಮಾಹಿತಿ ಇದೆ, ಅದನ್ನೆಲ್ಲ ತೆಗೆದುಕೊಂಡು ನಾವು ಲೋಕ.
ಏನಿವತ್ತು ನಾವು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ
ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ರಾಜ್ಯಾಧ್ಯಕ್ಷ ಕಾಡಗೋಡಿ ಸೊಣ್ಣಪ್ಪ ಮಾತನಾಡಿ, ಎಸ್ಸಿ ಜನಾಂಗಕ್ಕೆ ಸೇರಿದ ವೈಟ್ಫೀಲ್ಡ್ ಸರ್ವೆ ನಂಬರ್ ಮೂವತ್ತೈದು ಮತ್ತು ನಾನೂರ ನಲವತ್ತೊಂದರಲ್ಲಿ ತೋಟಿ ನೌಕರಿ, ಇನಾಮತಿ ಜಾಗಗಳನ್ನು ಬಲಾಢ್ಯರು ಒತ್ತುವರಿ ಮಾಡಿಕೊಂಡು ನಕಲಿ ದಾಖಲೆ ಸೃಷ್ಟಿಸಿಕೊಂಡು ಅಕ್ರಮ ಕಟ್ಟಡಗಳನ್ನು ನಿರ್ಮಾಣ ಮಾಡುತ್ತಿದ್ದಾರೆ ಎಂದು ಆಪಾದಿಸಿದರು.
ಈ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಅಗದೂರು ವಾರ್ಡ್ನಲ್ಲಿರ್ತಕ್ಕಂಥ ಏನು ಈ ಕೆರೆ ಮತ್ತು ರಾಜಕಾಲುವೆಗಳ ರಾಜಕಾಲುವೆಗಳು ಇವುಗಳ ಧೋರಣೆ ಮಾಡ್ತಿರ್ತಕ್ಕಂಥವರ ಏನು ಅಧಿಕಾರಿಗಳೇನಿದ್ದಾರೆ, ಆ ಅಧಿಕಾರಿಗಳನ್ನು ಗಮನಕ್ಕೆ ನಾವು ತರಬೇಕು ಅಂತಂದ್ಬಿಟ್ಟು ಹೇಳಿ ನಾವು ಇವತ್ತಿನ ದಿವಸ ನಮ್ಮ ಸಂಘಟನೆಗಳ ವತಿಯಿಂದ ಈ ದೂರನ್ನು ನಾವು ಅವ್ರ ಗಮನಕ್ಕೆ ತರಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಏನು ವಿಷಯ ಅಂತಂದ್ಬಿಟ್ಟು ಹೇಳಂತಂದರೆ, ಏನು ಶೀಲವಂತನ ಕೆರೆ, ಈ ಕೆರೆಗೆ ಸಂಬಂಧಪಟ್ಟಂತೆ ಒತ್ತುವರಿ ಆಗಿರ್ತಕ್ಕಂಥದ್ದು, ಜೊತೆಯಲ್ಲಿ ರಾಜಕಾಲುವೆಗಳು ಏನಿದ್ದಾವೆ, ಆ ರಾಜಕಾಲುವೆಗಳು ನಕಾಶೆ ಒಳಗಡೆ ಇದೆ. ಏನು ಈ ನಕಾಶೆ ತಾವು ನೋಡಿ, ಈ ನಕಾಶೆ ಒಳಗಡೆ ಕಂಡು ಬರ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನೋಡಿ, ಈ ರಾಜಕಾಲುವೆ, ಈ ಕೆರೆಗೆ ಸಂಬಂಧಪಟ್ಟಂತೆ ಈ ರಾಜಕಾಲುವೆ ಏನಿದೆ, ಈ ರಾಜಕಾಲುವೆಗಳನ್ನು ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥದ್ದು ಸರ್ವೆ ನಂಬರ್ ಮೂವತ್ತೈದರಲ್ಲಿ ಮತ್ತು ನಲವತ್ತ ಒಂದು. ಇದರ ಪ್ರಕಾರವಾಗಿ ಈ ಸರ್ಕಾರಿ ಜಾಗ ಇದು ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸರ್ಕಾರ ಅಂತ ಅಂದ್ಬಿಟ್ಟಂದ್ರೆ ಜನ, ಈ ಜನರಿಗೆ ಸಿಗಬೇಕಾಗಿರ್ತಕ್ಕಂಥ ಈ ಭೂಮಿಗಳು, ಕೆರೆಗಳು, ಕುಂಟೆಗಳು, ರಾಜಕಾಲುವೆಗಳು, ಬಂಡಿದಾರಿಗಳು, ಸೀರು ಸೀಳುದಾರಿಗಳು, ಈ ಗೋಮಾಳ ಅಥವಾ ಗುಂಡು ತೋಪು, ಮಾರುತೋಪುಗಳು ಇತ್ತೀಚೆಗೆಲ್ಲ ಕೂಡ ಮಾಯ ಆಗ್ತಾ ಇರ್ತಕ್ಕಂಥ ಎಂಟು ಗು ಎಂಟು ವಿಸ್ತೀರ್ಣದ ಸರ್ಕಾರಿ ಜಮೀನು ಇದನ್ನ ತೆರವು ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿ ಇದರಲ್ಲಿ ಆದೇಶ ಕೂಡ ಇದೆ. ಸರ್ಕಾರಿ ಜಾಗವನ್ನು ತೆರವು ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿ ತೆರವುಗೊಳಿಸಿದ್ದೀವಿ ಅಂತ ಅಂದ್ಬಿಟ್ಟು ಹೇಳಿ ಕೂಡ ಆದೇಶದ ಒಂದು ಪಾಣಿ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಹೀಗಾಗಿ ಇಷ್ಟು ಇದ್ರೂ ಕೂಡ ಈ ಒತ್ತುವರಿ ಮಾಡ್ತಾ ಇರ್ತಕ್ಕಂಥ ಸ್ಥಳಗಳನ್ನು ಈ ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಾ ಇರ್ತಕ್ಕಂಥದ್ದು ನಮ್ಮ ದುರದೃಷ್ಟ. ಇದು ಸಾರ್ವಜನಿಕರಿಗೆ ಸಲ್ಲಬೇಕಾಗಿರ್ತಕ್ಕಂಥ ಸ್ಥಳಗಳನ್ನು ಯಾವ ರೀತಿಯಾಗಿ ಇವರು ಕಟ್ಟಡಗಳನ್ನು ಕಟ್ಟಲಿಕ್ಕೆ ಇವರು ಅನುಮೋದನೆ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ನಮ್ಮ ಪ್ರಕಾರವಾಗಿ ಅಧಿಕಾರಿಗಳ ವಿರುದ್ಧವಾಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಅವರ ಮೇಲ್ಗಡೆ ಕ್ರಮ ತಗೊಂಡು ಅವರನ್ನು ಕೆಲಸದಿಂದ ವಜಾಗೊಳಿಸಬೇಕು. ಜೈ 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 ಭೀಮ್.
ಈ ಸಂದರ್ಭದಲ್ಲಿ ಜಮೀನು ಮಾಲೀಕರಾದ ಗಿರೀಶ್, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮಹಿಳಾ ಘಟಕ ರಾಜ್ಯಾಧ್ಯಕ್ಷೆ ಶಕುಂತಲಮ್ಮ, ಜಿಲ್ಲಾಧ್ಯಕ್ಷರಾದ ಶಿರೀಷ, ಪದಾಧಿಕಾರಿಗಳಾದ ಪ್ರಕಾಶ್ ಹಾಗೂ ಇತರರು ಪಾಲ್ಗೊಂಡಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟಕ್ಕೆ, ದಲಿತ ಪರ ಸಂಘಟನೆಗಳ ಹೋರಾಟಕ್ಕೆ, ಕೆರೆಯನ್ನು ಒತ್ತುವರಿ ಮಾಡಿರ್ತಕ್ಕಂಥ ಒತ್ತುವರಿ ಮಾಡಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತ ಬಿಬಿಎಂಪಿ ಅಧಿಕಾರಿಗಳಿಗೆ.